ಅವ್ವ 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 ಬವ್ವ ಬೇಗ. ಅಯ್ಯೋ ಏನಾಯ್ತು ಅವಿನಾಶ? ಇದೇನಾಯ್ತು ಭೂಮಿಗೆ? ಇದ್ಯಾಕೆ ಹಿಂಗ್ ಹಿಡ್ಕೊಂಡಿದೆ? ಅಯ್ಯೋ ಬಾಗ್ಲ ಮನಸ್ಸು ಬರ್ಲ, ಏನಾಯ್ತಲ? ಭೂಮಿ ಭೂಮಿ ಎದ್ದೇಳವ, ಏನಾಯ್ತವ? ಭೂಮಿ ಭೂಮಿ ಅವ್ವ ಹೋಗವ್ವ, ಹುಸಿ ನೀರ್ ತಗೊಬರೋಗವ್ವ. ಅಮ್ಮ ಅಮ್ಮ ಭೂಮಿ ಏನಾಯ್ತವ? ಏನವ ಏನವ ಯಾಕವ ಏನಾಯ್ತು? ಏನಾಯ್ತಾ? ಏನು ಅಂತ ಬಾಯ್ ಬಿಟ್ಟು ಬಗ್ಲ, ಇದು ಯಾಕೆ ನಿಂತಿದಿ? ಏನಾಯ್ತಲ್ಲ ನನ್ನ ಸೊಸೆಗೆ? ಅವ್ವ ಮೊದಲು ಎಚ್ಚರ ಮಾಡವ ಇವನ್ನ. ಭೂಮಿ ಏನಾಯ್ತವ? ಯಾಕೆ ಹಿಂಗ್ ಮನ್ಗಿದೆ? ಏನಾಯ್ತು ಏನಾಯ್ತು? ಆರಾಮಾಗಿದೆ ಈಗ? ಅಯ್ಯೋ ಎತ್ಕ ಬಂದಿದ್ದ ಕಣವ ನಿನ್ನ ನೋಡಿ, ನನಗೆ ಎದೆನೆ ಹೊಡೆದೋದಂಗಾಯ್ತು. ಏನಾಯ್ತವ? ಸುಸ್ತಾಯ್ತದ? ಏನಾರು ತಿಂತೀವ? ಬೇಡ ಅಂತ, ನಂಗೇನು ಬೇಡ, ನಾನು ಕುತ್ಕೋತೀನಿ ಸ್ವಲ್ಪ ಹೊತ್ತು, ಇಲ್ಲ ಮಲ್ಕೋತೀನಿ, ನಂಗೆ ಆಗ್ತಾ ಇಲ್ಲ. ಸರಿ ಸರಿ, ಹೋಗು ಹೋಗು ರೂಮ್ಗೆ ಹೋಗಿ ಮನ್ಕವ, ಮನೆಗೆ ಹೋಗು ಒಂದು ಸ್ವಲ್ಪ ಹೊತ್ತು, ಆಮೇಲೆ ಏನಾರು ತಿನ್ನಿವೆ, ಅಡುಗೆ ಮಾಡ್ತೀನಿ, ಹೋಗ ಹೋಗ. ಸರಿ ಆಯ್ತು ಆಯ್ತು. ಲೋ ಅದೇನು ಅಂತ ಬೊಗಳ, ಯಾಕೆ ಹಿಂಗೆ ನಿಂತಿದ್ದೀವಲ್ಲ ಕರೆಂಟ್ ಹೊಡ್ತಾ ಹೆಂಗೆ? ಅದೇನಂತ ಬೊಗಳು ದರಿದ್ರ ನನ್ನ ಮಗನೇ, ಎಲ್ಲಿ ಹೋಗಿದ್ದೆ ನೆನ್ನೆಯಿಂದ? ಹಾ ನಿನ್ನೆ ರಾತ್ರಿ ಎಲ್ಲ ಮನೆ ಬಿಟ್ರಂತಲ್ಲ, ಇಷ್ಟೊತ್ತಿನಲ್ಲಿ ಬಂದಿದ್ದಲ್ಲ ಬೆಳಿಗ್ಗೆ. ಹಾ ಎಲ್ಲಿ ಹೋಗಿದ್ರಲ್ಲ, ಏನು ಏನು ಅಂತ ಬಾಯ್ಬಿಟ್ಟು ಹೇಳ, ಯಾಕೆ ಹಿಂಗೆ ನಿಂತಿದ್ದೀ? ಅವ್ವ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು, ನಾನು ಸುಧಾರಿಸ್ಕೋಬೇಕು, ದಯವಿಟ್ಟು ನನ್ಗೆ ಹಿಂಸೆ ಕೊಡ್ಬೇಡ, ಒಂದು ಸ್ವಲ್ಪ ಸುಮ್ಮನೆ ನನ್ನ ಪಾಡ ನಾನು ಬಿಟ್ಬಿಡು. ಅತ್ತೆ ಅತ್ತೆ ಎಲ್ಲಿದ್ದೀರಿ? ಬನ್ನಿ ಇಲ್ಲಿ ಬಸ್ಸಿ. ಏನೇ ಸುಧಾ, ಏನವ ಯಾಕೆ ಕಿರ್ಚಾಡ್ತಾ ಇದೀಯ? ಅವಿನಾಶ ಬಂದವನಲ್ಲ, ಎಲ್ಲ ಭೂಮಿ ಬಂದ್ಲಾ? ಎಲ್ಲೋಗಿದ್ರಂತೆ ಇವರು ರಾತ್ರಿ ಎಲ್ಲಪ್ಪ? ಹಾ ಅದನ್ನೇ ಕೇಳಿ ಅಂತ ಕರ್ತಿರತ್ಕಂತ ನಿಮ್ನ. ಹಾ ಅವನು ಭೂಮಿ ಎತ್ಕ ಬಂದಿದ್ದ, ಜ್ಞಾನ ಇತ್ತಿಲ್ಲ ಅವಳಿಗೆ. ಇಲ್ಲಿ ಮನಸ್ಸಿಗೆ ಒಂದ್ ಸ್ವಲ್ಪ ನೀರು ಹಾಕಿದ್ಮೇಲೆ ಎಚ್ಚರ ಆದ್ಲು. ಎಚ್ಚರ ಆಗ್ಬಿಟ್ಟು ಏನವ ಏನಾಯ್ತು, ಯಾಕೆ ಹಿಂಗ್ ಮನ್ಗಿದಿ ಭೂಮಿ ಏನು ಅಂದ್ರೆ, ನನ್ಗೆ ಆಯ್ತಲ್ಲ, ನಾನು ಮನಿಕೋಬೇಕು, ನಾನು ಬಿಟ್ಬಿಡಿ ಅಂದ್ಬಿಟ್ಟು ರೂಮ್ಗೆ ಹೋಗಿ ಮನಿಕೊಂಡ್ಲು ಕಣತೆ. ಏನಾಯ್ತು ಏನಿಲ್ಲ ಅಂತ ಈ ನನ್ನ ಮಗನ್ ಕೇಳಿದ್ರೆ ನಾನು ಬಿಟ್ಬಿಡು, ನನ್ನ ಪಾಡಗ್ ನಾನು ಒಂದು ಸ್ವಲ್ಪ ಹೊತ್ತು ನಾನು ಸುಧಾರಿಸ್ಕೋಬೇಕು ಅಂತಾನೆ. ಹಾ ಏನು ಅಂತ ಕಾಣತೈತೆ, ಏನು ಅಂತ ಬಾಯ್ ಬಿಡ್ತಾ ಇಲ್ವಲ್ಲ ಇಬ್ರಲ್ವೇ, ಅದೇನು ಕೇಳಿ. ಏನಾಯ್ತಪ್ಪ? ಹಾ ಅವಿನಾಶ ಏನಾಯ್ತು ಮೊಮ್ಮಗನೆ? ಎಲ್ಲಿಗೆ ಹೋಗಿದ್ರಿ ರಾತ್ರಿ? ಹಾ ಒಂದು ಫೋನು ಇಲ್ಲ ಏನೂ ಇಲ್ಲ. ಹಾ ಫೋನ್ ಮಾಡಿದ್ರೆ ಇಬ್ಬರಿಗೂ ಸಿಗ್ತಾ ಇಲ್ಲ. ಹಾ ಅಷ್ಟೊತ್ತಿನ ರಾತ್ರಿ ಎಲ್ಲಿ ಹೋದ್ರು ಏನು ಅಂತ ಹೊಸಿ ಗಾಬರಿ ಆಯ್ತಪ್ಪ ನಮಗೆ. ರಾತ್ರಿ ಎಲ್ಲ ನಿದ್ದೆ ಇಲ್ಲ ನಮಗೆ. ಹಾ ಅಷ್ಟೊತ್ತಿನ ರಾತ್ರಿ ಯಾಕೆ ಬರಕ್ ಹೋದ್ರಿ? ಅಮಾವಾಸ್ಯೆ ಬರೇ ನಿನ್ನೆ. ಹಾ ಏನಪ್ಪ ಏನಾಯ್ತು? ಯಾಕೆ ಭೂಮಿ ಯಾಕೆ ಜ್ಞಾನ ಇಲ್ದಂಗೆ ಬಿದ್ದೋಗಿಲ್ಲ ಅಂತಲ್ಲ, ಏನು ಹೊಸಿ ಕರೆಕ್ಟಾಗಿ ಹೇಳಪ್ಪ. ಅಜ್ಜಿ ಏನು ಅಂತ ಹೇಳೋದಜ್ಜಿ? ಅಯ್ಯಪ್ಪ ರಾತ್ರಿ ಆಗಿರೋದೆಲ್ಲ ನೆನೆಸ್ಕೊಂಡ್ರೆ ಜೀವನ ಓದಂಗಾಯ್ತದೆ ಕಣಜ್ಜಿ ನನಗೆ. ಭೂಮಿನ ನಾನು ಕಾಪಾಡ್ಕೊ ಬಂದಿರೋದು ಒಂದು ದೊಡ್ಡ ವಿಷಯ ಕಣಜ್ಜಿ. ನಂಗಂತೂ ಏನು ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ತಲೆನೇ ಓಡ್ತಾ ಇಲ್ಲ ಒಂಥರ, ಇನ್ನೂ ಕರೆಂಟ್ ಹೊಡ್ದಂಗೆ ಅನಿಸ್ತೈತೆ ನನಗೆ. ಏನಪ್ಪ ಹಂಗಂದ್ರೆ ಏನು ಅಂತ ಹೇಳೋ ವಿನಾಸ, ಅದೇನು ಅಂತ ಬಾಯ್ಬಿಟ್ಟೆ. ಅಜ್ಜಿ ರಾತ್ರಿ ನಾವು ಭೂಮಿಯವ್ರ ಊರಿಂದ ಒಂಟಿ ಬರುವಾಗ ಮಧ್ಯೆ ರೋಡಲ್ಲಿ ಕಾರ್ ಕೆಟ್ಟೋಗ್ಬಿಡ್ತು ಕಣಜ್ಜಿ. ಎಷ್ಟು ಇದು ಮಾಡಿದ್ರು ಏನು ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅಕ್ಕಪಕ್ಕದಲ್ಲಿ ಯಾರೂ ಇರಲಿಲ್ಲ. ನಿನ್ನೆ ಅಲ್ಲಿ ಪಕ್ಕದಲ್ಲಿ ಒಂದು ಕಾಡು ಥರ ಆಯ್ತಲ್ಲ, ಅಲ್ಲೇ ಕೆಟ್ಟೋಗ್ಬಿಡ್ತು. ಆಮೇಲೆ ಯಾರಾದರೂ ಸಿಗ್ತಾರ ನೋಡೋದ, ಒಂಚೂರು ತಳ್ಳಕ್ಕೆ ಇಲ್ಲ ಏನಾದರೂ ಮಾಡೋಕ್ಕೆ ಸಹಾಯ ಮಾಡ್ತಾರ ನೋಡೋಣ ಅಂತ ಒಂಚೂರು ಹತ್ರ ಅಲ್ಲೇ ಕಾಡು ಹತ್ರ ಹೋಗಿ ನೋಡೋಣ ಅಂತ ಹೋದ್ವಿ. ಅಲ್ಲಿ ಬೆಂಕಿ ಹಾಕಿದ್ರು. ಓ ಯಾರೋ ಜನ ಇರ್ಬೋದು ಇಲ್ಲಿ ಕೇಳೋಣ ಅಂದ್ಬಿಟ್ಟು ಒಳಗಡೆ ಹೋಗ್ಬಿಟ್ವಿ. ಅಲ್ಲಿ ನೋಡಿದ್ರೆ ಬೆಂಕಿನೂ ಬೆಂಕಿ ಹತ್ರ ಯಾರೂ ಇರಲಿಲ್ಲ, ಬೆಂಕಿ ಮಾತ್ರ ಉರಿತಾ ಇತ್ತು. ಅಕ್ಕಪಕ್ಕದಲ್ಲೆಲ್ಲ ಹುಡ್ಕಿದ್ವಿ, ಎಲ್ಲೂ ಇರಲಿಲ್ಲ. ಆಮೇಲೆ ಒಂದು ದೆವ್ವ ಕಣವ. ದೆವ್ವ ಅಂತಂದರೆ ಹೆಂಗೆ ಅಂದರೆ ಫುಲ್ ಹಿಂಗೆ ಮುಖ ಮುಖದ ಹತ್ರನೇ ಬರ್ತಾಯಿತ್ತು. ಬಂದ್ಬಿಟ್ಟು ನೀ ಇಷ್ಟು ಚೆನ್ನಾಗಿರೋ ಹುಡುಗಿನ ನಾನು ಎಲ್ಲೂ ನೋಡಿಲ್ಲ, ನಾನಂತೂ ನೀನು ಹೆಂಡ್ತಿನ ಬಿಡಲ್ಲ ಅಂತ ಭೂಮಿನ ತುಂಬ ಟಾರ್ಚರ್ ಮಾಡ್ತು. ಆಮೇಲೆ ಯಾರೋ ಒಬ್ಬ ಬಂದ, ಬಂದ್ಬಿಟ್ಟು ಇಷ್ಟೊತ್ತಿನ ರಾತ್ರಿ ಇಲ್ಲಿ ಯಾಕೆ ಬರೋಕೆ ಹೋದ್ರಿ, ಅಮಾವಾಸ್ಯೆಯಲ್ಲಿ ಯಾರು ಓಡಾಡೋದಿಲ್ಲ, ಇಲ್ಲಿ ಮೊದಲೇ ದೆವ್ವಗಳ ಕಾಟ, ಬನ್ನಿ ನಮ್ಮ ಮನೆ ಐತೆ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಅಂದ ಕಣ ಅಜ್ಜಿ. ಸರಿ ಅಂದ್ಬಿಟ್ಟು ನಾನು ಭೂಮಿ ಅವ ಅವನ ಜೊತೆ ಹೋಗೋಣ ಅಂತ ಹಿಂಗೆ ಹೊರಟ್ವಿ. ಆಮೇಲೆ ಹಿಂದಕ್ಕೆ ತಿರುಗಿ ನೋಡ್ತೀನಿ, ಭೂಮಿನೇ ಇಲ್ಲ. ನನಗಂತೂ ಸಖತ್ ಭಯ ಆಗೋಯ್ತು. ಭೂಮಿ ಭೂಮಿ ಅಂತ ಕಿರ್ಚಾಡ್ತಾ ಇದ್ದೀನಿ, ಬನ್ನಿ ಹುಡ್ಕದ ಅಂತ ಇವ್ರನ್ನ ಕರೆಯೋಣ ಅಂತ ಇವ್ರ ಕಡೆ ತಿರುಗಿ ನೋಡಿದ್ರೆ ಅವರೂ ಇಲ್ಲ. ಅಯ್ಯೋ ನನ್ಗೆ ಆಮೇಲೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಹುಡ್ಕಿ ಹುಡ್ಕಿ ಸಾಕಾಯ್ತು. ಆಮೇಲೆ ನೋಡಿದ್ರೆ ಒಂದು ಕಡೆ ತಲೆ ಸುತ್ತ ಬಿದ್ದೋಗ್ಬಿಟ್ಟಿದ್ಲು ಭೂಮಿ, ಜ್ಞಾನ ಇಲ್ದಾನೆ. ಅಲ್ಲಿಂದ ಹೆಂಗೋ ಎತ್ಕೊಂಡು ಕಾರು, ನಮ್ಮ ಕಾರ್ ಎಲ್ಲಿ ನಿಲ್ಸಿದ್ವಿ ಆ ಜಾಗದಲ್ಲಿ ಇರಲಿಲ್ಲ, ಎಲ್ಲೋ ಇತ್ತು. ಅಲ್ಲಿ ತನಕ ತಗೊಂಡು ರೋಡಿಗೆ ಕರ್ಕೊಂಡು ಬಂದೆ. ಅಷ್ಟರಲ್ಲಿ ಬೆಳಗಿನ ಜಾವ ಯಾವುದೋ ಒಂದು ಲಾರಿ ಬರ್ತಾಯಿತ್ತು. ಅವ್ರಿಗೆ ಹೇಳಿ ಇದು ಮಾಡಿಸಿ ಸ್ವಲ್ಪ ಕಾರೆಲ್ಲ ತಳಿಸಿ ರೆಡಿ ಮಾಡಿಸಿ ಕಾರೆಲ್ಲ ಹಾಕೊಂಡು ಕರ್ಕೊಂಡು ಬಂದೆ ಕಣಜ್ಜಿ. ಇಷ್ಟ ಆಯಿತು. ಅಲ್ಲ ಕಣ ವಿನಸ, ನಿನ್ಗೇನು ತಲೆ ಇಲ್ವಾ? ಯಾಕಪ್ಪ ಅಷ್ಟೊತ್ತಿನ ರಾತ್ರಿ ಓಡಾಕ್ ಹೋದ್ರಿ? ಹಾಂ, ಅಷ್ಟೊತ್ತಿನ ರಾತ್ರಿ ಯಾಕೆ ಹೊಂಟೋಗೋದ್ರಿ? ಹಾಂ, ಮನೇಲಿ ಇದ್ದಿದ್ರೆ ಆಯ್ತಿಲ್ವಾ ನೀವು? ಇವತ್ತು ಬಂದಿದ್ರೆ ಏನಾಗಿತ್ತು? ಏನಾಯ್ತಿತ್ಲ? ಅಲ್ಲಗಲ್ಲ, ಮದುವೆ ಒಂದು ವಾರ ಆಗಿಲ್ಲ ಹಸಿಮೈ. ಹಾಂ, ಅಮಾವಾಸ್ಯೆ ರಾತ್ರಿಯಲ್ಲಿ ಇಳ್ಕೊಂಡು ಅಲ್ಲೆಲ್ಲ ಸುತ್ಕೊಂಡು ಹಿಂಗೆಲ್ಲ ಹೆಚ್ಚು ಕಮ್ಮಿ ಮಾಡ್ಕೊ ಬಂದಿದ್ದೀರಲ್ಲ, ಏನಾರ ಆದ್ರೆ ಏನಪ್ಪ ಮಾಡೋದು? ಹಾಂ, ಏನ್ಲ ಮಾಡೋದು? ಅಯ್ಯೋ ದೇವರೇ, ಬೇರೆ ಮನೆ ಮಕ್ಕಳು ಕಣಪ್ಪ. ಹಾಂ, ಅವನಿಗೆ ಏನಾರ ಆದ್ರೆ ಬಿಟ್ಟಾರಪ್ಪ ನಮ್ಮನ್ನ, ಬಿಟ್ಟಾರ? ಅಜ್ಜಿ ತಪ್ಪಾಗೋಯ್ತು ಕಣಜ್ಜಿ. ಥೂ, ರಾತ್ರಿ ನಾನು ಹೊರಟು ಹೋಗ್ಬಿಡೋಣ, ಇಲ್ಲ ಅಲ್ಲಿ ಉಳ್ಕೊಳಕ್ಕೆ ನಂಗೆ ಇಷ್ಟ ಆಗಲಿಲ್ಲ, ಹೋಗ್ಬಿಡೋಣ ಭೂಮಿ ಕರ್ಕೊಂಡು ಬಂದ್ಬಿಟ್ಟು ಬಂದ್ಬಿಟ್ಟೆ. ಆ ಕಾರ್ ಕೆಟ್ಟೋಗ್ಲಿಲ್ಲ ಅಂದಿದ್ರೆ ನನ್ನ ನಾ ಒಂದು ಒಂಬತ್ತು ಗಂಟೆ ರಾತ್ರಿ ಒಂಬತ್ತು ವರ್ಷ ಎಲ್ಲ ಇಲ್ಲೇ ಬಂದ್ಬಿಡ್ತಿದ್ವಿ. ಆದರೆ ಅದು ಏನಾಯಿತು ಗೊತ್ತಿಲ್ಲ ಕಣಜ್ಜಿ, ಕೆಟ್ಟೋಗ್ಬಿಡ್ತು. ಹ್ಞೂ, ಏನು ಮಾಡಬೇಕು ಹಿಂಗೆಲ್ಲ ಆಯ್ತದೆ ಅಂತ ನಂಗೆ ಏನಜ್ಜಿ ಗೊತ್ತಿತ್ತು. ಅಯ್ಯೋ ಭೂಮಿ, ಏನಾಯ್ತವ? ಮನೆ ಕೂತೀನಿ ಒಂದು ಸ್ವಲ್ಪ ಹೊತ್ತು ಅಂತ ಹೋದಲ್ಲ, ಇದ್ಯಾಕೆ ಹಿಂಗೆ ಕಿರ್ಚಾಡ್ತಾ ಇದೆ? ಏನಾಯ್ತು? ನನಗೆ ನನಗೆ ಹೊಟ್ಟೆ ಹಸಿತಾ ಇದೆ, ಏನಾದ್ರೂ ಕೊಡು ತಿನ್ನಕ್ಕೆ. ಅಜ್ಜಿ ಅಜ್ಜಿ ಏನಾಯ್ತು ಅಜ್ಜಿ? ಭೂಮಿಗೆ ಇದ್ಯಾಕೆ ಹಿಂಗೆ ಆಡ್ತಾವಳೆ? ಇದ್ಯಾಕವ? ಹಾ, ಇದ್ಯಾಕೆ ಹಿಂಗೆ ಆಡ್ತಾ ಇದೆಯಾ? ಊಟ ಹಾಕೊಡ್ತೀನಿ, ಅತ್ತೆ ಯಾವಾಗಲೇ ಕೇಳಿದ್ಲಂತಲ್ಲ. ಹ್ಞೂ ಸರಿ, ಇಕ್ಕೊಡಕೈತೆ ಬಾ, ಊಟ ಮಾಡುವೆ. ಇದ್ಯಾಕೆ ಹಿಂಗೆ ಆಡ್ತಾ ಇದೀವ ಭೂಮಿ? ಏಯ್ ಮುದ್ಕೆ, ಯಾರ ಭೂಮಿ? ಹೋಗು, ನನಗೆ ತಿನ್ನಕ್ಕೆ ಏನಾದ್ರು ತಗೋಬಾ, ಸಾಯಿಸ್ಬಿಡ್ತೀನಿ ನಿನ್ನ. ಹೋಗ. ಅಯ್ಯಪ್ಪ, ಅವ್ವ, ಅವ್ವ, ಅಯ್ಯೋ, ಅತ್ತೆ, ಏನಾಯ್ತತ್ತೆ? ಅತ್ತೆ, ಬಿಡು ಭೂಮಿ, ಭೂಮಿ, ಬಿಡು. ಇದ್ಯಾಕವ ಇದ್ಯಾಕೆ ಹಿಂಗೆ ತಳ್ಬಿಟ್ಟಲ್ಲವ? ಹಾ ಭೂಮಿ, ಇದ್ಯಾಕೆ ಹಿಂಗೆ ಆಡ್ತಿದ್ಯವ? ಭೂಮಿ, ಯಾಕೆ ಹಿಂಗೆ ಆಡ್ತಿದ್ಯಾ ನೀನು? ಅಜ್ಜಿನ ಹಿಂಗೆ ತಳ್ಬಿಟ್ಟಲ್ಲ ಪಾಪ, ನೀನು ಯಾವತ್ತು ಹಿಂಗೆ ಮಾಡಿದ್ದಿಲ್ಲ, ಇದು ಯಾಕಪ್ಪ ಹಿಂಗೆ ಆಡ್ತಿದ್ಯಾ? ಯಾರು ನೀನು? ಆ ಮುದ್ಕಿಗೆ ಹಂಗೆ ಕೇಳ್ತಾ ಇದ್ರೆ ಅವಳು ಸಾಯಿಸ್ಬಿಡ್ತೀನಿ. ನೋಡವ ಹೆಂಗ್ ಆಡ್ತಾವಳೆ ಭೂಮಿ, ಏನ್ ಮಾಡೋದವ ಈಗ? ಅತ್ತೆ ಏನ್ ಮಾಡ್ತತೆ? ಈಗ ಏನ್ ಹಿಂಗ್ ಆಡ್ತಾವಳಲ್ಲ ಇವಳು? ಇರಿ ಇರಿ, ಸುಮ್ಮನಿರು ಒಂದು ಸ್ವಲ್ಪ ಹೊತ್ತು. ಇತ್ತು ಅಲ್ಲಿ ದೇವ್ರ ಮನೇಲಿ ನೀರದಲ್ಲ, ಅಲ್ಲಿ ತೀರ್ಥ ಎತ್ಕೊಬರ್ಕ್ ಹೋಗು, ಹೋಗಿ ಎತ್ಕೊಬರ್ಕು. ಅಜ್ಜಿ ಮಲ್ಕೋತೀನಿ ಅಂತ ರೂಮ್ಗೆ ಹೋಗಿದ್ದೆ, ಯಾಕೆ ಬಂದೆ ಇಲ್ಲಿ? ಏನಾಯ್ತು ಅಜ್ಜಿ?
ಸುಸ್ತಾಗ್ತಿದೆ ನನಗೆ, ಮಲ್ಕೋತೀನಿ ಅಂತ ಹೇಳಿದ್ನಲ್ಲ, ಮತ್ತೆ ಯಾಕೆ ಇಲ್ಲಿ ಬಂದು ನಿಂತಿದ್ದೀನಿ ನಾನು? ಏನು ಇಲ್ಲ ಕಣವ ಭೂಮಿ, ಹೊಟ್ಟೆ ಸೊಂತಿದೆ, ಅದಕ್ಕೆ ಊಟಕ್ಕೆ ಅಂತ ನಾವೇ ಎಬ್ಸ್ ಕರ್ಕೊಬಂದು. ಏನು ಊಟ ಮಾಡಿ ನಡಿಯವ, ಸುಸ್ತಾಗಿದೆ, ಹೋಗಿ ಒಂಚೂರು ಊಟ ಮಾಡು. ನೀವು ಅತ್ತೆ ಅಡುಗೆ ಮಾಡೋಳೆ, ಒಂಚೂರು ಊಟ ಮಾಡಿಬಿಟ್ಟು ಆಮೇಲೆ ಮನೆಗೆ ಹಾಂ ಆಯ್ತಾ? ಎದ್ದು ಸಂಜೆಗೆ ಸ್ನಾನ ಮಾಡ್ಕೋ. ಇಲ್ಲೇ ನಮ್ಮ ದೇವಸ್ಥಾನ ಅದೇ, ದುರ್ಗಿ ದೇವಸ್ಥಾನ, ದುರ್ಗಮ್ಮನ ದೇವಸ್ಥಾನ. ಹಾಂ, ಇವತ್ತು ಒಳ್ಳೆ ವಾರ ಆಗದೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೀರಿ. ನಾನು ಬರ್ತೀನಿ. ಹಾಂ, ಹೋಗುವ ಹೋಗು. ಮೊದಲು ಬಿಸಿ ಬಿಸಿ ಸ್ನಾನ ಮಾಡು, ಮೈಯಲ್ಲಿರೋದೆಲ್ಲ ಬಿಟ್ಟೋದಂಗಾಯ್ತದೆ ಸುಸ್ತೆಲ್ಲ. ಹಾಂ, ಹೋಗು ಸ್ನಾನ ಮಾಡಿಕೊಂಡು ಊಟ ಮಾಡು ಹೋಗು. ಸರಿ ಅಜ್ಜಿ, ಆಯಿತು, ಸ್ನಾನ ಮಾಡ್ಕೊಬರ್ತೀನಿ. ಅತ್ತೆ ಏನದೆ ಏನಾಗಿದೆ ಅವಳಿಗೆ? ಏನು ದೇವ್ರ ಮೇಲೆ ನೀರು ಹಾಕಿದ ತಕ್ಷಣ ಸರಿಯಾಗೋದ್ಲಲ್ಲ, ಏನಾಯ್ತತೆ? ನನ್ಗೆ ಯಾಕೋ ಭಯ ಆಯ್ತದ ಕಣತೆ. ಭಯ ಪಡ್ಬೇಕಾದಂಥ ವಿಷಯನ ಕಣವ, ನನ್ನ ಮಗ ಮಾಡೋ ಕೆಲಸಕ್ಕೆ ಏನು ಮಾಡಿ ಹೇಳು. ಹಾ, ಅದು ಭೂಮಿನ ಬಿಟ್ಟು ಹೋಗಿಲ್ಲ, ಭೂಮಿನ ಬಿಡೋಕಿಲ್ಲ ಬಿಡೋಕಿಲ್ಲ ಅಂತಿತ್ತಲ್ಲ, ಭೂಮಿಗೆ ಸೇರ್ಕೊಂಡ್ಬಿಟ್ಟದೆ, ಅದಕ್ಕೆ ಅವಳಂಗೆ ಆಡ್ತಿರೋದು. ಮೊದಲು ಊಟ ಮಾಡಿಸ್ಬಿಟ್ಟು ಅವಳಿಗೆ ದೇವ್ರ ಮನೇಲಿ ದೇವ್ರದ್ದು ಕುಂಕುಮ ಇಟ್ಬಿಟ್ಟು ಹಣೆಗೆ ರೆಡಿ ಮಾಡು. ಸಂಜೆಗೆ ಅಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೊರಗೆ ಹೋಗ್ಬಿಟ್ಟು ಬರದ, ಏನು ಹೇಳ್ತಾರೆ ಐನೂರು ಕೇಳ್ಕೊಬರ್ಕೈತದೆ. ಹಾಂ, ಹೋಗು ಹೋಗು, ರೆಡಿ ಮಾಡು ಹೋಗು. ಅಯ್ಯೋ ದೇವ್ರೇ, ಅಯ್ಯೋ ಏನಂತ ಹಿಂಗಾಗೋಯ್ತಲ್ಲ ಅಂತ ಚಂದುಳ್ಳಿ ನಿನ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನಂತೆ ಮಾಡೋದು? ನಂಗೆ ಯಾಕೋ ಭಯ ಆಯ್ತದೆ ಕಣತೆ. ಅಜ್ಜಿ ಏನಜ್ಜಿ ಅದು, ಮೊದಲೇ ನೀನು ಹೆಂಡತಿ ಇಷ್ಟೊಂದು ಚೆನ್ನಾಗವಳೆ, ಎಷ್ಟು ಚೆನ್ನಾಗಿರೋ ಹೆಣ್ಣ ನಾನು ನೋಡೇ ಇಲ್ಲ, ಎಷ್ಟೋ ವರ್ಷ ಆಯಿತು. ಇವಳು ನಂಗೆ ಬೇಕೇ ಬೇಕು, ನಾನು ಇವಳನ್ನ ಬಿಡೋದಿಲ್ಲ ಅಂತೆಲ್ಲ ಹೇಳ್ತಾ ಇತ್ತು ಕಣಜ್ಜಿ. ಅಯ್ಯೋ ಹಂಗೆ ಬೇರೆ ಹೇಳ್ತಿತ್ತಾ? ಏನು ಮಾಡೋದಪ್ಪ ಈಗ, ಏನು ಮಾಡೋದು? ಏನಾರು ಮಾಡಲೇಬೇಕು ಬೇಗ ಬೇಗ. ಅಯ್ಯೋ ಏನಾರು ಹೆಚ್ಚು ಕಮ್ಮಿ ಮಾಡಿಬಿಟ್ರೆ ಏನು ಮಾಡೋದಪ್ಪ ಅವಳಿಗೆ? ನಡಿ ನಡಿ, ರೆಡಿ ಮಾಡಿ ನಡಿ, ಅವಳನ್ನ ದೇವಸ್ಥಾನ ಕರ್ಕೊ ಹೋಗೋಣ. ಅಜ್ಜಿ ಭೂಮಿ ಪಾಪ ತುಂಬಾ ಒಳ್ಳೆಯವಳು ಕಣಜ್ಜಿ, ನನ್ನಿಂದ ಅವಳು ತೊಂದರೆ ಆಗೋಯ್ತಲ್ಲ ಅಜ್ಜಿ, ನಾನು ಬರ್ಬಾರ್ದಿತ್ತು, ಏನಜ್ಜಿ ಮಾಡೋದು? ಅವಳನ್ನ ಹೆಂಗಾರ ಮಾಡು, ಸರಿ ಮಾಡ್ಕೊಡಜ್ಜಿ, ನನ್ನ ಭೂಮಿಗೆ ಏನು ಆಗ್ದಿರಂಗೆ ನೋಡ್ಕೊಳಜ್ಜಿ, ನಿಂದ ಅಮ್ಮಯ್ಯ, ನನ್ನ ಭೂಮಿಗೆ ಏನು ತೊಂದರೆ ಆಗ್ಬಾರ್ದು ಕಣಜ್ಜಿ. ಇರಪ್ಪ ಸುಮ್ಮನಿರು, ನೋಡದ ಇರು. ಇವತ್ತು ಸಂಜೆ ದೇವಸ್ಥಾನಕ್ಕೆ ಹೋಯ್ತೀವಲ್ಲ, ಅಲ್ಲೇ ಐನೂರ ಹತ್ರ ಮಾತಾಡ್ಕೊಬರಕಾದದು. ಏನಾರು ಏನು ಹೇಳೋರು, ಏನು ಪರಿಹಾರ ಏನಾರು ಹೇಳಾರ, ಏನಾರು ಪೂಜೆ ಗೀಜೆ ಮಾಡಿಸ್ಬೇಕಾ ಏನು ಎತ್ತ ಏನು ಕೇಳ್ಕೊಂಡು ಅದೇನು ಹೇಳ್ತಾರೆ ಮಾಡ್ಸಕ್ಕಾಯ್ತದೆ. ಸುಮ್ಮನಿರು, ಹ್ಞೂ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರಪ್ಪ. ನೋಡದ ಸುಮ್ಮನಿರಪ್ಪ, ಸುಮ್ಮನಿರು. ಏನ್ ಬೇಕಾದ್ರೆ ಹೇಳಿ ಕಣಜ್ಜಿ, ಎಲ್ಲಾನು ಮಾಡ್ಸದ, ಅವಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಅವಳಿಗೆ ಏನು ತೊಂದರೆ ಆಗ್ಬಾರ್ದು ಕಣಜ್ಜಿ. ಇವತ್ತೇ ನಡಿ, ಬೇಗ ಬೇಗ ಹೋಗಿ ಅದೇನು ಕೇಳ್ಕೊಂಡು ಎಲ್ಲಾನು ಮಾಡ್ಸದ. ಸುಮ್ಮನಿರ ವಿನಾಸ, ಅವಕ್ಕೆ ಹೊತ್ತು ಗೊತ್ತು ಅನ್ನೋದು ಇರ್ತದೆ, ನೀನು ಹೇಳ್ದಂಗೆಲ್ಲ ಆಗಕ್ಕಿಲ್ಲ, ಸುಮ್ಮನಿರು. ಅದೇನು ಕೇಳಿ ಅವ್ರು ಯಾವ ಟೈಮಲ್ಲಿ ಏನು ಮಾಡಬೇಕು ಅಂತ ಅವೆಲ್ಲ ಮಾಡೋದ. ನಡಿ ನಡಿ ನೀನು, ನಡಿ, ತಲೆ ಕೆಡ್ಸ್ಕೊಬೇಡ. ಏನ್ರಪ್ಪ ಮಾಡೋದೀಗ? ಹಾಂ, ಹಿಂಗಾಗೋಯ್ತಾರ, ಏನ್ರಪ್ಪ ಮಾಡೋದು? ಹಾಂ ದೇವ್ರೇ. ಹಾಂ ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಹಾಂ, ನಮ್ಮ ವೀಡಿಯೋಗಳೆಲ್ಲ ನೋಡ್ತಾ ಇದ್ದೀರಾ? ಹಾಂ, ಎಲ್ಲರಿಗೂ ಇಷ್ಟ ಆಯ್ತಾಯ್ತಪ್ಪ? ಹಾಂ, ನೋಡಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಯಿತು ಅಂತ ಒಂದು ಕಮೆಂಟ್ ಮಾಡಿ. ಹಾಂ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳು ನೋಡ್ರಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಹಾಂ, ನಿಮ್ಗೆ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋರಿಗೆಲ್ಲ ಒಂಚೂರು ಮಾಡಿಸ್ರಪ್ಪ. ಹಾಂ ಹಾಂ ನೋಡಿ, ಹೆಂಗೋ ನಮ್ಗೆ ಒಂಚೂರು ಸಪೋರ್ಟ್ ಮಾಡ್ರಪ್ಪ, ಆಯಿತಾ? ಹಾಂ, ಬರ್ತಿ ಕಣಪ್ಪ.